ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಚಾರ ಬಂದು ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಪ್ರಿಯಾಂಕಾ ಕಾಮತ್ ರವರ ಬಗ್ಗೆ. ವೀಕ್ಷಕರೇ, ಎಲ್ಲರ ಜೀವನದಲ್ಲೂ ನೋವು ನಲಿವು ಅನ್ನೋದು ಸಹಜ. ಆದರೆ ತೆರೆಯ ಮೇಲೆ ಹೇಗಿರುತ್ತಾರೆ, ತೆರೆಯ ಹಿಂದೆ ಹೇಗಿರುತ್ತಾರೆ ಎನ್ನುವುದು ಯಾರಿಗೂ ಕೂಡ ತಿಳಿದಿರುವುದಿಲ್ಲ. ಆದರೆ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಪ್ರಿಯಾಂಕಾ ಕಾಮತ್ ರವರು ಸದಾ ನಗುತ್ತಲೇ ಇರುತ್ತಾರೆ ತೆರೆಯ ಮುಂದೆ. ಆದರೆ ತೆರೆಯ ಹಿಂದೆ ಹೇಗಿದ್ದಾರೆ ಎಂದು ನಿಮಗೆ ಗೊತ್ತಾ? ವೀಕ್ಷಕರೇ, ಇತ್ತೀಚೆಗಷ್ಟೇ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಪ್ರಿಯಾಂಕಾ ಕಾಮತ್ ರವರು ಜೀವನ ದಾಂಪತ್ಯಕ್ಕೆ ಕಾಲಿಟ್ಟಿದ್ದು, ಇದೀಗ ತಮ್ಮ ಪತಿ ಅಮಿತ್ ಜೊತೆಗೆ ಈ ಬಾರಿಯ raja rani reality showಗೆ ಸ್ಪರ್ಧೆಯಾಗಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸದಾ ನಗುವ ಹಾಗೂ ನಗಿಸುವ ಪ್ರಿಯಾಂಕಾ ಕಾಮತ್ ತಮ್ಮ ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿದ್ದಾರೆ. ಈ ಹಿಂದೆಯೇ ಎಲ್ಲರಿಗೂ ಗೊತ್ತಿರುವ ಸಂಗತಿ ಇದು. ಆದರೆ ಇಂತಹ ಸಮಯದಲ್ಲಿ ಅವರ ಪತಿ, ಆ ಸಮಯದಲ್ಲಿ ಅವರು ಮಾಜಿ ಪತಿಯಾಗಿದ್ದರು, ಆದರೂ ಕೂಡ ಇವರ ಕಣ್ಣೀರಲ್ಲಿ ಅವರು ಭಾಗಿಯಾಗಿದ್ದರು ಎಂದು ಪ್ರಿಯಾಂಕಾ ಕಾಮತ್ ರವರು ಹೇಳಿಕೊಂಡಿದ್ದಾರೆ. ಇನ್ನು raja rani showನಲ್ಲಿ ಪ್ರಿಯಾಂಕಾ ಕಾಮತ್ ಹಾಗೂ ಅಮಿತ್ ಅವರು ತಮ್ಮ ಪ್ರೀತಿ ಶುರುವಾದ ಬಗ್ಗೆ ಹೇಳಿಕೊಂಡಿದ್ದಾರೆ. ಅರೇಂಜ್ ಮ್ಯಾರೇಜ್ ಆಗಬೇಕೆಂದುಕೊಂಡಿದ್ದ ಪ್ರಿಯಾಂಕಾ ಕಾಮತ್ ಅವರು ಆರಂಭದಲ್ಲಿ ಕೆಲ ಮದುವೆ ಸಂಬಂಧಗಳನ್ನು ರಿಜೆಕ್ಟ್ ಮಾಡಿದ್ದರಂತೆ. ಅದಕ್ಕಿಂತ ಜಾಸ್ತಿ ಹುಡುಗರು ಅವರನ್ನು ರಿಜೆಕ್ಟ್ ಮಾಡಿದ್ದರಂತೆ. ಒಟ್ಟು 258 ಸಂಬಂಧಗಳನ್ನು ಪ್ರಿಯಾಂಕಾ ನೋಡಿದ್ದರಂತೆ. ಈ ರೀತಿಯಾಗಿ ಪ್ರಿಯಾಂಕಾರವರು ಮದುವೆಯ ಬಗ್ಗೆ ಆಸಕ್ತಿಯನ್ನೇ ಕಳೆದುಕೊಂಡಿದ್ದರಂತೆ. ಆಗ ಪ್ರಿಯಾಂಕಾ ಅಣ್ಣನ ಮದುವೆಯಲ್ಲಿ ಪ್ರಿಯಾಂಕಾ ಅವರು ಅಮಿತ್ರನ್ನು ಮೊದಲ ಬಾರಿಗೆ ಭೇಟಿ ಮಾಡಿ ಬಳಿಕ ಮಾತನಾಡಿ ಮದುವೆಯಾಗುವುದಾಗಿ ನಿರ್ಧರಿಸಿದರಂತೆ. ಆದರೆ ದುರದೃಷ್ಟವಶಾತ್ ಅದೇ ಸಮಯದಲ್ಲಿ ಪ್ರಿಯಾಂಕಾಗೆ ಆರೋಗ್ಯ ಹದಗೆಟ್ಟಿತ್ತು. 2 ಬಾರಿ ಸರ್ಜರಿಗೆ ಒಳಗಾಗಿದ್ದರು. ಇನ್ನು ಕೂರಲು ಏಳಲು ಆಗದ ಸ್ಥಿತಿಯಲ್ಲಿದ್ದ ಪ್ರಿಯಾಂಕಾ ಅವರನ್ನು ಮನೆಯವರಷ್ಟೇ ಅಮಿತ್ ಕೂಡ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರಂತೆ. ಪ್ರಿಯಾಂಕಾ ಅವರ ಡೈಪರ್ ಚೇಂಜ್ ಮಾಡುವುದು, ಸ್ಪಂಜ್ ಬಾತ್ ಮಾಡುವುದು ಸೇರಿ ಎಲ್ಲವನ್ನು ಅಮಿತ್ ಮದುವೆಗೂ ಮುಂಚೆಯೇ ಮಾಡಿದ್ದರಂತೆ. ಈ ರೀತಿಯಾದ ಅಮಿತ್ ಒಳ್ಳೆತನ ಕಂಡ ಪ್ರಿಯಾಂಕಾ, ನನ್ನ ಜೀವನ ಮುಂದೆ ಹೇಗೆ ಅಂತ ಗೊತ್ತಿಲ್ಲ, ಆದರೆ ನಿಮ್ಮ ಜೀವನ ಹಾಳಾಗಬಾರದು ಎಂದು ಈ ಮದುವೆ ಬೇಡ ಎಂದು ಅಮಿತ್ ರವರಿಗೆ ಹೇಳಿದ್ದರಂತೆ. ಈ ಮಾತಿಗೆ ತಲೆಕೆಡಿಸಿಕೊಳ್ಳದ ಅಮಿತ್ ಪ್ರಿಯಾಂಕಾಗೆ ಧೈರ್ಯ ತುಂಬಿ ಪ್ರಿಯಾಂಕಾ ಜೊತೆಗೆ ಇದ್ದು ಈ ಎಲ್ಲ ಕಷ್ಟದಿಂದ ಅವರನ್ನು ಪಾರು ಮಾಡಿದ್ದರಂತೆ.
ಈ ಎಲ್ಲ ಕಷ್ಟದಿಂದ ಹೊರಬಂದ ನಂತರ ಕಷ್ಟದ ಸಮಯದಲ್ಲಿ ತನ್ನ ಜೊತೆಗಿದ್ದ ಅಮಿತ್ ಅವರನ್ನು ಪ್ರಿಯಾಂಕಾ ಅದ್ದೂರಿಯಾಗಿ ಮದುವೆಯಾದರು. ಸತತ 10 ದಿನಗಳ ಕಾಲ ಮದುವೆ ನಡೆದಿತು. ಕಿರುತೆರೆ ಕಲಾವಿದರು ಸೇರಿ ಅನೇಕರು ಭಾಗಿಯಾಗಿದ್ದರು. ಟ್ರಾವೆಲ್ ಮಾಡಿಕೊಂಡು ಖುಷಿ ಖುಷಿಯಾಗಿರುವ ಈ ಜೋಡಿ ಸದ್ಯ raja rani relodaded reality ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಇತರ ಸ್ಪರ್ಧಿಗಳಿಗೆ ಹೇಗೆ ಕಾಂಪಿಟೇಷನ್ ನೀಡಲಿದ್ದಾರೆ ಎನ್ನುವುದು ಈಗ ಕಾದು ನೋಡಬೇಕಿದೆ. ವೀಕ್ಷಕರೇ, ಸದ್ಯ ಈಗ ಯಾರಿಗೆ ಕಷ್ಟ ಆದರೂ ಕೂಡ ಯಾರು ಯಾರನ್ನು ಕೂಡ ನಂಬುವುದಿಲ್ಲ, ಯಾರಿಗೂ ಯಾರೂ ಕೂಡ ಸಹಾಯವನ್ನು ಮಾಡುವುದಿಲ್ಲ. ಆದರೆ ಅದ್ಭುತ ಗುಣವುಳ್ಳ ಅಮಿತ್ರನ್ನು ಪಡೆದುಕೊಂಡಿರುವ ಪ್ರಿಯಾಂಕರವರೇ ನಿಜವಾದ ಅದೃಷ್ಟವಂತರು ಅಲ್ಲವಾ? ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.